Good morning. ನವರಾತ್ರಿಯ ಆರನೇ ದಿನದ ಶುಭಾಶಯಗಳು. ಸೊ ಇವಾಗ ನಂದು ಪೂಜೆ ನಡೀತಾ ಇದೆ, ಅಂದರೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಪೂಜೆ ಮಾಡಬೇಕು. ಸೊ ಎಲ್ಲ ದೇವ್ರ ಮನೆಯಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವನಿಗೂ ಸ್ನಾನ ಮಾಡಿಸ್ಬಿಟ್ಟಿದ್ದೇನೆ. ಇಲ್ಲಿ ತೊಳೆದಿಟ್ಟಿದ್ರಲ್ಲೆಲ್ಲ ಆಟ ಆಡ್ತಾ ಇದ್ದಾನೆ. ಫ್ರೆಂಡ್ಸ್, ಪೂಜೆ ಮುಗಿಸಿ ಕಾಫಿ ಕುಡಿಯೋಕೆ ಬಂದ್ವಿ. ಮಗ ನೀನು ಕುಡಿ, ತಗ ನಿನ್ನ ಕಾಫಿಯಲ್ಲಿ ಹಿಡ್ಕ. ಹಾಂ ತಗ, ನಾನು ಕುಡಿತೀನಿ, ನೀನು ಕುಡಿ. ಅಲ್ಲ, ಕಾಫಿ ಕುಡಿ ಫಸ್ಟು. ಮಮ್ಮನೇ ನಾನು. ಫ್ರೆಂಡ್ಸ್, ಅಪ್ಪ ಮಗ ಇಬ್ಬರು ಕೆಳಗಡೆ ದೇವರಿಗೆ ಕೈ ಮುಗಿಯಕ್ಕೆ ಹೋಗಿದ್ದಾರೆ. ಪೂಜೆ ಆಗ್ತಿದೆಯಾ? ನಾನು ತಿಂಡಿ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಎಲ್ಲ ವೆಜಿಟೇಬಲ್ಸ್ ಹೆಚ್ಚಿಟ್ಕೊಂಡು ಒಗ್ಗರಣೆ ಕೊಡ್ತಾ ಇದ್ದೀನಿ. ಅವ್ರು ಬರೋದ್ರೊಳಗೆ ತಿಂಡಿ ರೆಡಿ ಮಾಡಿ ಇಟ್ಟರೆ ತಿಂತಾರ. ಫ್ರೆಂಡ್ಸ್, ತಿಂಡಿಯಾಗಿ ನೋಡಿ ನನ್ನ ಮಗ ಚಮಚ ಹಿಡ್ಕೊ ಕೂತಾನೆ, ತಿನ್ನಲ್ಲ, ಎಲ್ಲ ಬೇಕು.
ನೀವು
ಇಟ್ಟ ಕೆಳಗೆ. ಅಪ್ಪ ಮಗನ ತಿಂಡಿ ಆಗ್ತಿದೆ ನಂದೀಗ. ಸೊಪ್ಪೆಲ್ಲ ನೋಡಿ ಇಲ್ಲಿ ಸಬ್ಬಸಿಗೆ ಸೊಪ್ಪಿನ ಪಲ್ಯ ಮಾಡೋಣ ಅಂತ ಸೋಸಿಟ್ಟಿದ್ದೀನಿ. ಹೆಸರು ಕಾಳು ನೆನೆಸಿದ್ದೀನಿ. ಈಗ ತಿಂಡಿ ಮಾಡ್ಕೊಂಡು ಪಲ್ಯ ಶುರು ಮಾಡ್ತೀನಿ. ಓಕೆ, ತಿಂಡಿ ಮಾಡ್ಕೊಬಂದು ಪಲ್ಯ ಮಾಡೋಕ್ಕೆ ಶುರು ಮಾಡ್ತೀನಿ. Friends, good evening. ಊಟ ಎಲ್ಲ ಮಾಡಿ ಈಗ ಕಾಫಿ ಟೈಮ್ ಬಂತು. ಆ್ಯಕ್ಚುಲಿ ಊಟ ಮಾಡಿ ಅಲ್ಲ, ಊಟ ಮಾಡೋಕ್ಕಿಂತ ಮುಂಚೆ ಎಲ್ಲ ಕೆಲಸ ಮುಗಿಸಿ ಮೂವಿ ನೋಡೋಣ. ಸು ಫ್ರಮ್ ಸೋ ಮೂವಿ ನೋಡಿರಲಿಲ್ಲ, ನೋಡೋಣ ಅಂತ ಕೂತ್ಕೊಂಡಿದ್ದೆ. ಅಲ್ಲೇ ನಿದ್ದೆ ಬಂತು, ಒಂದು ಜಂಪ್ ನಿದ್ದೆ ಮಾಡಿದೆ. ನನ್ನ ಮಗ ಮಲಗಿದ, ಅವನ ಜೊತೆ ನಾನು ಮಲಗಿಬಿಟ್ಟೆ. ಎದ್ದು ಊಟ ಮಾಡಿ ಈಗ ಕಾಫಿ ಬಂದು ಟೈಮ್ ಬಂತು. ಸೊ ಕಾಫಿ ಇಲ್ಲಿ ನೋಡಿ, ಕಾಫಿ ಯಾರು ತಂದು ಕೊಡ್ತಾ ಇದ್ದಾರೆ ಮಾಡಿ ಅಂತ.
ನೋಡಿ ಮೇಡಮ್,
Thank you so much bro.
Video ಬ್ಯಾಡಿತ್ತು.
ಇರ್ಲಿ, ಏನಾಗಲ್ಲ ಮಗನೇ. ನಿಮ್ಮ ಪಪ್ಪ ಕಾಫಿ ಮಾಡಿಕೊಟ್ಟಿದ್ದು. ಮಗನೇ, ಪಪ್ಪ ಕಾಫಿ ಮಾಡಿಕೊಟ್ಟಿದ್ದಾರೆ, ನಿಂಗೆ ಬೇಡ ಕಾಫಿ? ಬೇಡ ಬೇಕಾ? ಅದು ಕುಡಿ. ಇವನು ತಂದು ಕೊಡ್ರಿ ಕಾಫಿ. ಇಲ್ಲಿ ನೋಡು, ಪಪ್ಪನ ಕಾಫಿ ಇದೆ ಇವತ್ತು ಮಾಡಿದ್ದು. See, thank you so much.
ನಮಗ.
ಮಕ್ಕಳದ್ದು ಗೇಮ್ ಆಗ್ತಿದೆ ನೋಡಿ ಇಲ್ಲಿ.
उससे अच्छा तो सीता ही खेलता है। हाँ, वेरी गुड। लाइन से आगे नहीं आना है, लाइन का ध्यान रखो, लाइन से आगे नहीं आना।
ಫ್ರೆಂಡ್ಸ್, ಮಕ್ಕಳದ್ದು ಗೇಮ್ ನಡೀತಾ ಇದೆ ನೋಡಿ ಇಲ್ಲಿ. ನಾನು ನನ್ನ ಮಗ ನೋಡಕ್ ಬಂದಿದ್ದೀವಿ ಕೆಳಗಡೆ. ಫ್ರೆಂಡ್ಸ್, ಊಟ ಎಲ್ಲ ಆಗಿ ಮಲ್ಗಾಕೊಂಡ. ನನ್ನ ಮಗನ ಸಿರಪ್ ಹಾಕೋದು ಬಾಕಿ ಇದೆ, ಈಗ ಹಾಕ್ತೀನಿ ನೋಡಿ. ಅವನ ರಿಯಾಕ್ಷನ್ ನೋಡಿ ಒಂಚೂರು, ಓಕೆನಾ? ಇವತ್ತು ಗರ್ಭ ಕೇಳೋಣ ಅಂತ ಆಟಾಡೋಣ ಅಂತ ಹೋಗ್ಲೆಲ್ಲ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ದೆ, ನಂಗೆ ಬರಲ್ಲ ಸ್ಟೆಪ್ ಅಂತ. ಇವತ್ತು ಯಾಕೋ ಮನಸ್ಸೇ ಇಲ್ಲ ಹೋಗೋಕ್ಕೆ. ಸೊ ಹಾಗಾಗಿ ಮಲ್ಕೊಳ್ತೀನಿ. ಮಿಂಚ್ತಿದೆ ಬೇರೆ, ಮಳೆ ಬೇರೆ ಬರ್ತಿದೆ. ಸೊ ಹಾಂ ಕುತ್ಕೋಬೇಕಾ? ಹೌದಾ? ಬೇಡ, ಕುತ್ಕೊಂಡು ನಾನು ಅಂದೆಲ್ಲ, ಕುತ್ಕೊಂಡು ಕುಡಿತೀನಿ ಅಂದೆ. ಇಲ್ಲ ಬಾ, ಚೂರೆ ಚೂರೆ ಚೂರೆ. ಮತ್ತೆ ಓಡೋದ್ರೆ ನನ್ಗೆ ಗೊತ್ತಲ್ಲ ಹೆಂಗೆ ಹಿಡ್ಕೊಂಡು ಹಾಕ್ತೀನಿ ಅಂತ. ಹಾಂ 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 ಬಾ. ಇಲ್ಲ ಇಲ್ಲ, ಚೂರೆ ಚೂರೆ. ಹಾಂ, ನೀರು ನೀರು ನೀರು. ಆಯ್ತು, ವೆರಿ ಗುಡ್. ಆಯ್ತು ಆಯ್ತು, ಹಾಂ ಆಯ್ತು, ಹಾಂ ಆಯ್ತು, ವೆರಿ ಗುಡ್. ಬೆಡ್ಶೀಟಾ? ಫ್ರೆಂಡ್ಸ್, ನಾವು ಮಲ್ಕೊಳ್ತಾ ಇದ್ದೀವಿ, ಓಕೆನಾ? Bye, good night. Bye, good night. ಬೆಳಗ್ಗೆ ಸಿಗ್ತೀನಿ, ಓಕೆನಾ?